ಈಗ ಹೈಕೋರ್ಟ್ನಲ್ಲಿ ನಡೀತಾ ಇರುವಂತಹ ವಿಚಾರಣೆ, ಮೂರು ಅರ್ಜಿಗಳ ವಿಚಾರಣೆ ಈಗಾಗಲೇ ಆರಂಭ ಆಗಿದೆ. ದೇವರಾಜ್ ಪರ ವಕೀಲರು ವಾದವನ್ನ ಆರಂಭ ಮಾಡಿದ್ದಾರೆ. ದೇವರಾಜ್ ಜಮೀನು ಡಿನೋಟಿಫಿಕೇಶನ್ಗೆ ಮನವಿ ಸಲ್ಲಿಸಿದ್ರು. ಎರಡು ಸಾವಿರದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆಗಿದ್ದು ಆತನಿಗೆ ಗೊತ್ತಿರಲಿಲ್ಲ. ಜಮೀನು ಸಿಎಂ ಕುಟುಂಬಕ್ಕೆ ಮಾರಾಟ ಮಾಡಿದ್ದು ಬಹಳ ಹಿಂದೆ. ದೇವರಾಜ್ ಪರ ವಕೀಲರು ವಾದವನ್ನ ಮಾಡ್ತಾ ಇದ್ದಾರೆ. ದೇವರಾಜ್ ಅರ್ಜಿ ಸಲ್ಲಿಸಿದ್ದು ಮುಡಾ ಸಮಿತಿಗೆ. ದೇವರಾಜ್ ಜಮೀನು ಡಿನೋಟಿಫಿಕೇಶನ್ಗೆ ಮನವಿ ಸಲ್ಲಿಸಿದ್ರು. ವಾದ ಮುಂದುವರೆದಿದೆ. ಹೈಕೋರ್ಟ್ನಲ್ಲಿ ನಡೀತಾ ಇರುವಂತಹ ವಿಚಾರಣೆ, ಮುಡಾ ಕೇಸ್ನ ಸಂಬಂಧ ಹೈಕೋರ್ಟ್ನಲ್ಲಿ ನಡೀತಾ ಇರುವಂತಹ ಅರ್ಜಿಯ ವಿಚಾರಣೆ. ದೇವರಾಜ್ ಪರ ಹಿರಿಯ ವಕೀಲ ದುಷ್ಯಂತ್ ದವೆ ವಾದವನ್ನ ಆರಂಭಿಸಿದ್ದಾರೆ. ಒಂದೊಂದೇ ಅಂಶಗಳನ್ನ ಇಡ್ತಾ ಇದ್ದಾರೆ ದೇವರಾಜ್ ಪರ ವಕೀಲರು. ಎರಡು ಸಾವಿರದ ನಾಲ್ಕರಲ್ಲಿ ಸಿಎಂ ಕುಟುಂಬಕ್ಕೆ ಜಮೀನು ಮಾರಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಆತನಿಗೆ ತಿಳಿದಿರಲಿಲ್ಲ. ಅದಾದ ನಂತರದ ಒಂದೊಂದೇ ಬೆಳವಣಿಗೆಗಳ ಬಗ್ಗೆ ಕೋರ್ಟಿನ ಮುಂದೆ ತಮ್ಮ ವಾದವನ್ನ ಇಡ್ತಾ ಇದ್ದಾರೆ. ಆ ಜಮೀನು ಅದು ಯಾರಿಗೆ ವರ್ಗಾವಣೆಯಾಯಿತು, ವರ್ಗಾವಣೆಯಾದ ನಂತರ ಏನೆಲ್ಲ ಬೆಳವಣಿಗೆಗಳಾಯಿತು, ಮುಡಾ ಸಮಿತಿಯ ಕುರಿತಂತೆ ಒಂದೊಂದೇ ಅಂಶಗಳನ್ನ ವಾದ ಮಾಡ್ತಾ ಇದ್ದಾರೆ ದೇವರಾಜ್ ಪರ ವಕೀಲರು. ಮುಖ್ಯಮಂತ್ರಿಗಳ ಪಾಲಿಗೆ ಇವತ್ತು ಬಿಗ್ ಡೇ. ಮುಡಾ ಕೇಸ್ನ ಭವಿಷ್ಯ ಏನಾಗತ್ತೆ? ಸಿಬಿಐ ಹೆಗಲಿಗೆ ಬೀಳುತ್ತಾ ಮುಡಾ ಹಗರಣ ಅಥವಾ ಬಚಾವ್ ಆಗ್ತಾರಾ ಸಿಎಂ siddaramaiah ನವರು? ಇದು ಬಹಳ ಕುತೂಹಲದ ಪ್ರಶ್ನೆ ಆಗಿದೆ. ಈ ಜಾಗದ ಕುರಿತಂತೆ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ದಾರೆ. ತಮ್ಮ ಕಕ್ಷಿದಾರ ದೇವರಾಜ್ ಜಮೀನಿಗೆ ಸಂಬಂಧಪಟ್ಟಂತೆ ಆದಂತಹ ಬೆಳವಣಿಗೆಗಳ ಬಗ್ಗೆ ಅವರ ಪರ ವಕೀಲರು ವಾದ ಮಾಡ್ತಾ ಇದ್ದಾರೆ.
ಎರಡ್ ಸಾವಿರದ ನಾಲ್ಕರಲ್ಲಿ ಸಿಎಂ ಕುಟುಂಬಕ್ಕೆ ಜಮೀನು ಮಾರಿದ್ದು, ಮಾಲೀಕನಲ್ಲದಿದ್ರೂ ಸಹ ಎರಡು ಸಾವಿರದ ನಾಲ್ಕರಲ್ಲಿ ಈ ಜಮೀನನ್ನ ಮಾರಿದ್ದಾರೆ ಅನ್ನೋ ಆರೋಪ ಇದೆ ಪ್ರಕರಣದ ಆರೋಪಿ ದೇವರಾಜು ಮೇಲೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಈ ಪ್ರಕರಣದಲ್ಲಿ ಎ ಫೋರ್ ಆರೋಪಿ ಆಗಿರುವಂತಹ ದೇವರಾಜು ಅವರ ಪರ ವಕೀಲರು ಈಗ ವಾದವನ್ನ ಮಾಡ್ತಾ ಇದ್ದಾರೆ. ಈ ಜಮೀನು ಅವರ ಪಾಲಿಗಿದ್ದಂತಹ ಸಂದರ್ಭದಲ್ಲಿ, ಅದಾದ ನಂತರ ಸಿಎಂ ಕುಟುಂಬಕ್ಕೆ ಮಾರಿದ್ದು, ಅದರ ನಂತರದ ಬೆಳವಣಿಗೆ, ಇವೆಲ್ಲದರ ಬಗ್ಗೆ ಜಮೀನಿನ ಕುರಿತಂತೆ ಅವರ ಪರ ವಕೀಲರು ವಾದವನ್ನ ಮಾಡ್ತಾ ಇದ್ದಾರೆ. ಒಂದೊಂದೇ ಅಂಶಗಳನ್ನ ಕೋರ್ಟ್ ಗಮನಕ್ಕೆ ತರ್ತಾ ಇದ್ದಾರೆ. ತನಿಖೆಯ ಅಂಶದಲ್ಲಿ ಯಾವ ವಿಷಯವನ್ನ ಕೋರ್ಟ್ ಗಮನಕ್ಕೆ ತಂದಿರ್ಲಿಲ್ವೋ ಜಮೀನಿಗೆ ಸಂಬಂಧಪಟ್ಟ ಹಾಗೆ, ಅದನ್ನು ಕೂಡ ಈಗ ವಕೀಲರು ಕೋರ್ಟಿನ ಗಮನಕ್ಕೆ ತರ್ತಾ ಇದ್ದಾರೆ.
ಖಂಡಿತ ಶ್ವೇತಾ, ಮೂಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಈಗ ಮಹತ್ವದ ವಿಚಾರಣೆಯನ್ನ ಹೈಕೋರ್ಟ್ ವಿಭಾಗೀಯ ಪೀಠ ನಡೆಸ್ತಾ ಇರ್ತಕ್ಕಂಥದ್ದು. ಈ ನಡುವೆ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾಗಿರ್ತಕ್ಕಂಥ ದುಷ್ಯಂತ್ ದಾವೆ ಅವರು ಆರೋಪಿ ಎ ಫೋರ್ ಆರೋಪಿ ಆಗಿರ್ತಕ್ಕಂಥ ಭೂ ಮಾಲೀಕ ದೇವರಾಜ್ ಪರ ವಾದವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಏನಂದ್ರೆ ಏಕಸದಸ್ಯ ಪೀಠ ಆದೇಶ ಮಾಡೋ ಸಂದರ್ಭದಲ್ಲಿ ನಮ್ಮ ಕಕ್ಷಿದಾರರ ವಾದವನ್ನ ಕೇಳಿಲ್ಲ ಅಂತ ಹೇಳಿ ಮುಖ್ಯವಾಗಿ ಅವರು ಮೆನ್ಷನ್ ಮಾಡ್ತಾ ಇರ್ತಕ್ಕಂಥದ್ದು. ಅಲ್ಲದೆ ರಾಜ್ಯಪಾಲರು ತನಿಖೆಗೆ ನೀಡಿದ್ದನ್ನ ಪ್ರಶ್ನಿಸಿ ಇಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು. ಆದ್ರೆ ಸಿಎಂಗೆ ಮಾತ್ರ ಇಲ್ಲಿ ತನಿಖೆಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು, ನಮ್ಮ ಕಕ್ಷಿದಾರರಿಗೆ ತೊಂದರೆ ಕೊಡ್ಲಾಗ್ತಾ ಇದೆ. ಹೀಗಾಗಿ ಯಾವುದೇ ರೀತಿ ಅವ್ರೇನು ತಪ್ಪು ಮಾಡಿಲ್ಲ, ಅವರು ಭೂ ಮಾಲೀಕರೇನಿದ್ರು ಅವರು ತಂದೆಯ ಪಿತ್ರಾರ್ಜಿತ ಆಸ್ತಿಯನ್ನ ಅವರು ಮಾರಾಟ ಮಾಡಿದ್ದಾರೆ ಹೊರತು ಅವ್ರು ಯಾವುದೇ ರೀತಿ ಈ ಹಗರಣದಲ್ಲಿ ಭಾಗಿಯಾಗಿಲ್ಲ ಅಂತ ಹೇಳಿ ಅದ ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಸಿ ಜೆ ಏನಿದ್ದಾರೆ ಅವರು ಇಂಟರಪ್ಟ್ ಮಾಡ್ತಾರೆ, ಮಧ್ಯಪ್ರವೇಶ ಮಾಡಿ ಏಕಸದಸ್ಯ ಪೀಠ ಅಥವಾ ಬೇರೊಂದು ಪೀಠದ ವಿಚಾರಣೆಯಲ್ಲಿ ನಾವು ಮಧ್ಯಪ್ರವೇಶ ಮಾಡೋದಿಲ್ಲ ಅಂತ ಹೇಳಿ ಮೊದಲು ಹೇಳ್ತಾರೆ. ಆ ಸಂದರ್ಭದಲ್ಲಿ ಆ ದುಷ್ಯಂತ್ ವಕೀಲ ದುಷ್ಯಂತ್ ದಾವೆ ಅವರು ನಮ್ಮ ಕಕ್ಷಿದಾರರಿಗೆ ರಕ್ಷಣೆಯನ್ನ ಕೊಡಬೇಕು ಅಂತ ಹೇಳಿ ಮಧ್ಯಪ್ರವೇಶ ಮಾಡಿ ಮಾತಾಡ್ತಾರೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ತಂದೆಯಿಂದ ಬಾ ಬಂದ ಜಾಗವನ್ನ ಮೂಡ ವಶಕ್ಕೆ ಕೊಟ್ಟಿದ್ದಾರೆ, ಅಲ್ಲಿ ಮೂಡ ವಶ. ಹೀಗಾಗಿ ನೋಟಿಫಿಕೇ ಡಿನೋಟಿಫಿಕೇಶನ್ ಅನ್ನ ಮನವಿ ಮಾಡಲಾಗಿತ್ತು. ದೇವರಾಜ್ ಜಾಗ ಮಾತ್ರ ಡಿನೋಟಿಫಿಕೇಶನ್ ಮಾಡಿರಲ್ಲ, ಬೇರೆ ಎಲ್ಲ ಜಾಗವನ್ನು ಸಹ ಎರಡ್ ಸಾವಿರದ ನಾಲ್ಕರಲ್ಲಿ ಡಿನೋಟಿಫಿಕೇಶನ್ ಮಾಡಲಾಗಿದೆ. ಭೂಮಿಯ ಭೂಮಿಯನ್ನು ಮೂಡ ವಶಕ್ಕೆ ಪಡೆಯುವಾಗ ದೇವರಾಜ್ ಹೆಸರಿನಲ್ಲೇ ಇತ್ತು ಅಂತ ಹೇಳಿ ವಾದ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಡಿನೋಟಿಫಿಕೇಶನ್ ಅರ್ಜಿ ಹಾಕಲಾಗಿತ್ತು. ದೇವರಾಜ್ ಅವರು ಆ ಅರ್ಜಿಯನ್ನ ಆ ಜಮೀನನ್ನ ಮಾರಾಟ ಮಾಡಿದ್ದಾರೆ ಹೊರತು ಈ ಹಗರಣದಲ್ಲಿ ಅವರ ಪಾತ್ರ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಡಿನೋಟಿಫಿಕೇಶನ್ ಅನ್ನೋದು ಹೊಸದಲ್ಲ. ದೇವರಾಜ್ ಅವರ ವಾದ ಆಲಿಸದೆ ಅವರ ವಿರುದ್ಧ ಏಕ ಏಕಪಕ್ಷೀಯವಾಗಿ ತನಿಖೆಗೆ ಆದೇಶ ಮಾಡಿರ್ತಕ್ಕಂಥ ಏಕಸದಸ್ಯ ಪೀಠದ ಆದೇಶವನ್ನ ರದ್ದು ಮಾಡಬೇಕು ಅಂತ ಹೇಳಿ ಆ ಏನ್ ದೇವರಾಜ್ ಪರ ವಕೀಲ ದುಷ್ಯಂತ್ ದಾವೆ ವಾದ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನೂ ಸಹ ವಾದ ಮುಂದುವರೆದಿರ್ತಕ್ಕಂಥದ್ದು.
ಓಕೆ ಕಿರಣ್, ಹಾಗೆ ಸಂಪರ್ಕದಲ್ಲಿರಿ.
ದೇವರಾಜ್.
ಎ ಫೋರ್ ಆರೋಪಿ ದೇವರಾಜ್ ಪರ ಹಿರಿಯ ವಕೀಲ ದುಷ್ಯಂತ್ ದವೆ ನಡೆಸ್ತಾ ಇರುವಂತಹ ವಾದ. ಹೈಕೋರ್ಟ್ನ ಸಿಜೆ ಹೇಳ್ತಾ ಇರೋದು ಯಾವುದೇ ತಡೆಯಾಜ್ಞೆ ನೀಡೋದಕ್ಕೆ ಸಾಧ್ಯವಿಲ್ಲ ಅಂತ. ನಿಮ್ಮ ಅರ್ಜಿಯನ್ನ ಮೆರಿಟ್ ಮೇಲೆ ಆಲಿಸಿ ಆದೇಶಿಸಲಾಗುವುದು, ಯಾವುದೇ ತಡೆಯಾಜ್ಞೆ ನೀಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೈಕೋರ್ಟ್ನ ಸಿಜೆ ಹೇಳಿದ. ದೇವರಾಜ್ ಪರ ವಕೀಲರು ವಾದವನ್ನ ಮಾಡ್ತಾ ಇದ್ರು. ದೇವರಾಜು ಜಮೀನಿನ ಮಾಲೀಕ ಅನ್ನೋದಕ್ಕೆ ಕಂದಾಯ ಕಟ್ಟಿದಂತ ದಾಖಲೆಗಳಿದೆ. ಮುಡಾ ವಶಕ್ಕೆ ಪಡೆಯುವಾಗ ದೇವರಾಜ್ ಹೆಸರಲ್ಲೇ ಇತ್ತು ಆ ಜಮೀನು. ಎಲ್ಲ ಅಂಶಗಳನ್ನ ವಾದ ಮಾಡಿದ್ರು. ಅದಕ್ಕೆ ಹೈಕೋರ್ಟ್ನ ಸಿಜೆ ಏನ್ ಹೇಳಿದ್ರು ಅನ್ನೋದನ್ನ ನೋಡ್ತಾ ಇದ್ರು. ದೇವರಾಜ್ ವಿರುದ್ಧದ ತನಿಖೆಗೆ ತಡೆಯಾಜ್ಞೆ ಅಸಾಧ್ಯ, ಯಾವುದೇ ತಡೆಯಾಜ್ಞೆ ನೀಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೈಕೋರ್ಟ್ ಸಿಜೆ ಹೇಳಿದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.